ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದುವರಿದ ಭಾಗ. ಕೊರವಂಜಿಯನ್ನು ಕರೀಲಿಕ್ಕೆ ಸತ್ಯಭಾಮೆಯರ ದೂತೆಯರು ಹೋಗಿದ್ದಾರೆ. ಕೊರವಂಜಿ ಕರ್ಕೊಂಡು ಮನೆ ಬಾಗಿಲಿಗೆ ಬಂದಾರ. ಅಲ್ಲಿ ಒಂದು ನಮ್ಮ ಪ್ರಾ ತಮ್ಮಣ್ಣನ ಒಂದು ಪದ್ಯ ಇದೆ, ಹಿಮ್ಮೇಳ ಆ ಪದ್ಯವನ್ನು ಹಾಡ್ತದೆ. ಬಂದಾಳು ಒಲವಿನಲಿ ಬಾಗಿಲದ ಒಳಗೆ ಆನಂದದಿಂದಲೇ ಪಾಡುತ್ತ ಸುಂದರಾಂಗಳೆ ಅರವಿಂದಾಂಗಳೆ ಮುದ್ದು ಮಂಗಳ ಪದದಿಂದ ಅಂಗಳವನೆ ಪಕ್ಕು. ಸೊಲ್ಲು ಸೊಲ್ಲಿಗೆ ನಗುತ ಚಲ್ವ ಮಲ್ಲಿಗೆ ಝಲ್ಲಿ ಬೆನ್ನಿನಲ್ಲಿ ಒಲಿವುತ ಚಲ್ವಾಧರದ ಬೆಳಗ ಬೆರಗ ತುದಿಯಲ್ಲಿ ಬಿಡಿದು ನೋಡುತ್ತ ಸಲ್ಲಲಿತ ಸ್ವರಗಳನ್ನೆತ್ತುತ ಹುಲ್ಲೆಗಂಗಳ ನೋಟ ಹೃದಯದೊಳ್ ನುಡಿಸುತ್ತ ಪಲ್ಲವ ಪಾಣೆಯಲ್ಲಿ ಪುಟ್ಟಿಯ ತಿರುಹುತ ನಿಲ್ಲದರಾಡಿ ಕುಸುಮಾದಲ್ಲಿ ಎರಗಿನಂತೆ ಬಂದಾಳರು ಒಲವಿನಲಿ ಕೊರವಂಜಿ. ನೃತ್ಯ ವೃತ್ತದಿಂದಾಡುತ್ತ ಅಭಿನಯಗಳೆತ್ತಿ ಕೈಯಲ್ಲಿ ತೋರುತ ಸತ್ಯಭಾಮೆ ಮನಕೆ ಮದನ ಸಂಗ ಉತ್ಸಾಹ ಮೊಳೆದೋರುತ ಸಪ್ತತಾಳಗಳಿಂದ ಸರಿಗಮ ಪಾಡುತ್ತಾ ಮುತ್ತಿನ ಅರತಿಗಳಿಗೆಲ್ಲ ಉರದದೋಳ್ ಊಲುವುತ ಕಸ್ತೂರಿ ತಿಲಕದ ಫಣಿಯಲ್ಲಿ ಬೆವರುತ್ತಾ ಮತ್ತಾರವಿಂದ ಆದಿತ್ಯ ಕೆರಗಿದಂತೆ ಬಂದಾಳು ಒಲವಿನಲ್ಲಿ ಕೊರವಂಜಿ. ಮಧುರ ವಾಕ್ಯವನಾಡುತ್ತ ಮಾನಿನಿಯಳ ಹೃದಯವ ಕದಡಿಸುತ್ತ ಮುದದಿಂದ ಮೊಗ ನೋಡುತ್ತ ತನ್ನೊಳು ತಾನೇ ದುಕು ದುಕು ನಸುನಗುತ್ತ ಬೆದರಿದ ಅರಳೆಯಂತೆ ಬೆಂಕೊಂಡು ನೋಡುತ್ತ ಸುದತಿಯ ಮನವೆಲ್ಲ ಸೂರೆಯ ಮಾಡುತ್ತಾ ಹುದಗಿದ ಸಿಂಗಾನ ಎತ್ತಿ ಮುದ್ದಾಡುತ್ತಾ ಮಧುರ ಮಾವಿಗೆ ಶುಕ ಒದಗಿದು ಬಂದಂತೆ ಬಂದಾಳು ಕೊರವಿ ಬಂದಾಳು. ಕೊರವಂಜಿ ಸತ್ಯಭಾಮೆ ಮನೆಗೆ ಬಂದದ ವರ್ಣನೆಯನ್ನು ಕೇಳಿದ ಮೇಲೆ ಸತ್ಯಭಾಮೆಯಲ್ಲಿ ಉಂಟಾದ ಮದನ ತಾಪ ಏನಾತು ಅಂತಂತನ್ನೋದನ್ನು ಆಗ ನೋಡಿದ ಕೂಡಲೇ ಅದು ಭಾಳ ಸರ್ವೇ ಸಾಮಾನ್ಯ. ಯಾಕಂದರೆ ಕೊರವಿಯ ರೂಪದಲ್ಲಿ ಬಂದಂಥದ್ದು ಕೃಷ್ಣ ಅವನು. ವಿರಹತಾಪವು ಹೆಚ್ಚಿ ತಮ್ಮ ಇವಳಲ್ಲಿ ಕೊರವೇ ಮನ್ಮಥ ಮಸೆದ ಶರವೇ ಖರೆಯಮ್ಮ. ಇದೊಂದು ದಾಸರ ಪದ್ಯದ ರೂಢಿಯಲ್ಲಿದೆ. ವಿರಹತಾಪವು ಹೆಚ್ಚಿತಮ್ಮ ಇವಳಲ್ಲಿ, ಇದು ಪಲ್ಲ. ಪುರುಷರಲ್ಲಿ ಮನವೆರಗಬಹುದು ದೇಶಾಚರಿಸುವಳು ಚಿತ್ತ ಅಪರಿಸುವುದು ಅರಿದು. ದ್ವಾಪರದಿಂತು ಮಹಿಮಾಗಬಹುದು ಹತ್ತು ಸಾವಿರ ಕೆನ್ನ ಮನಸ್ಸು ಅನ್ಯರಿಗೆ ಎರಗಾಗದು ವಿರಹತಾಪವು ಹೆಚ್ಚಿತಮ್ಮ. ನಗೆಗೇಡಿದನು ಹೇಳಲಮ್ಮ ಎನ್ನ ಕುಚಯುಗಗಳಲ್ಲಿ ರೋಮಾಂಚನವ ನೋಡಮ್ಮ, ಮೊಗವ್ಯಾಕ ಕಿರಿಬೆವರಿತಮ್ಮ, ನುಡಿಯಡಗಿ ಜಗನವೆರಡಾಕೆ ಗದ್ಗದಿಸಬೇಕಮ್ಮ, ವಿರಹತಾಪವು ಹೆಚ್ಚಿತಮ್ಮ. ಏಳು ನುಡಿಯ ಪದ್ಯ ಇದು. ರೂಪು ಸರಿ ಹೆಣ್ಣು ನುಡಿಯಲ್ಲ ಮಾಜಲಾಪೆ, ಇದು ಸುಭದ್ರೆಯ ಹೊಳೆವಿಕೆಯಲ್ಲ, ರೂಪು ಅತ್ತಿಗೆ ಆಗಳಲ್ಲ, ಕೊರವಿ ಸ್ವರೂಪವೆಂದರೆ ಕಲಾಪವು ಬಾರದಲ್ಲ. ಯದುರಾಜನಾಗಲಮ್ಮ ವದನರದನ ತಾವರೆಗೆ ಕಂಗಳದೆ ಪೋಲ್ವಮ್ಮ, ಹದುರ ಚದರವ ಬಲ್ಲನಮ್ಮ, ಯುವತಿಯಾಗಿ ಸುಧೆ ಪ್ರಪಂಚದಿ ತ್ರಿ ದಶರಿಗೆ ಒದಗಿಸಿದ ನಮ್ಮ, ಸಕಲಮಾಯವ ಬಲ್ಲನಲ್ಲೆ ಹೆಣ್ಣಾಗಿ ಪ್ರಕನುಪಾಯಿಸಿ ತ್ರಿಯಂಬಕನ ಕಳುಹಿಲಿಲ್ಲೆ, ಪ್ರಕಟಿಸಿದ ಕಪಟಿಯವನಲ್ಲೇ ಅಕಟ ವಿಕಟ ಚರಿತಕ್ಕೆ ವಿಸ್ಮರತಳಾದನಲ್ಲೇ. ತೋರುತ್ತದೆ ಕಪಟಿ ಕೊರವೆಂದು ಮುಂದೆ ದಾರುಬಲ್ಲರು ಇದೇ ಮಾತು ನಿಜವೆಂದು, ಭಾರೀ ಜತನಿ ಸುದ್ದಿ ಬಂದು ಅನ್ಯರಿಗೆ ತೋರಲಾಗದು ನಿನ್ನ ಮನದೊಳಗಿರಲೆಂದು. ನುಡಿಸಿ ನೋಡುವೆನು ಕೊರವಿಯನು ಸಂದೇಹ ಕೆಡಿಸುವುದು ಆತ್ಮವನ್ನು, ಆದರೆ ಇದಕ್ಕೇನು ನಡವು ಡೊಂಕೆತ್ತಾದರೇನು, ಕಾವಡಿಯು ಥಡಿಸೇರಿ ಮನೆಗೆ ಬರೆ ಸಾಕು ತಪ್ಪೇನು, ವಿರಹತಾಪವು ಹೆಚ್ಚಿತಮ್ಮ ಅಂತಕೊಂಡರು. ಇದು ಆದ ಕೂಡಲೇ ಸತ್ಯಭಾಮೆ ಒಂದು ಮಾತನ್ನು ಹೇಳ್ತಾಳೆ, ಒಂದು ಸಣ್ಣ ಪದ್ಯ ಅದು. ಧನ್ಯಳಾದೆನೆ ಕೊರವಿ ನಿನ್ನ ರೂಪವಾ ಕಂಡು. ಸರ್ವೇ ಸಾಮಾನ್ಯ ಅದು. ರನ್ಯ ಶಿವಸತಿಯೇ ನೀನೆಂದು ಕರೆಸಿದನೆ, ನೆನೆಸಿಕೊಂಬೆನೆ ಎನ್ನ ಮನದೊಳು ಇದ್ದದ್ದು ಹೇಳೇ, ಧನ್ಯಳಾದೆನು ಕೊರವಿ. ಘನತರಿಕೆ ಬ್ರಿ ವೃತ್ತಕುಚ ಹೊನ್ನ ಬೊಗರಿ, ಪತಿಯು ಪರದೇವತೆಯು ಪತಿಯಿಂದ ನೈಜ ಸುಖ, ಪತಿಯಿಂದ ವೈದೇತನ ಪತಿಯಿಂದ ಸೌಭಾಗ್ಯ, ಪತಿಯಿಂದ ಆತ್ಮಸುಖ, ಪತಿಯಿಂದ ಶೃಂಗಾರ, ಪತಿಯೇ ಗತಿಜೀವಕ್ಕೆ, ಪತಿಯೇ ಹಿತದೇಹಕ್ಕೆ, ಪತಿಯಿಂದಲೇ ಪ್ರಜಾವಂತಿ ಸೀಮಂತಿ ಶೃಂಗಾರವಂತಿ, ಪತಿಗಾಗಿ ಆತ್ಮಬಂಧುಗಳು ಬಿಡುವರು, ಮತ್ತ ಪತಿಗಾಗಿ ಹತ್ತವರ ಜರಿದು ಬಿಡುವರು. ಆತ್ಮಪತಿಯೇ ಹಳಿಯೇ ಯಜ್ಞದೊಳು ಧುಮುಕಿದಳು, ಮಹಾಪತಿವ್ರತೆ ದಕ್ಷ ಪ್ರಜೇಶ್ವರನ ತನೂದ್ಭವೆಯು.
ಪತಿಗಾಗಿ ಅರಣ್ಯವಾಸಿಯಾದಳು ಸೀತೆ, ಮತ್ತಾ ಪತಿಗೆ ಸೈಳೇಂದ್ರಿಯಾಗಳೇ ದ್ರುಪದ ತನುಜೆ. ಪತಿಯನೊಲಿಸಿದ ಹೆಣ್ಣು ಮಣ್ಣು ಪಾಲೆ ಗತಿ, ಪತಿಯಿಂದ ಅಧಿಕರಿಲ್ಲ ಪೃಥ್ವಿಯೊಳಗೆಲ್ಲ ಅಂತ. ಪತಿ ಇಲ್ಲದ ಯುವತಿ ಪಾಷಾಣವಲ್ಲೇ ಕೇಳಿಬಲ್ಲೆ. ಪತಿಗೆ ಉಡಿದಳು ಒಲವು ಮದ್ದು ಎನ್ನ ಸವತಿ. ಪತಿ ಪರಾಧೀನನಾದನೆ ಯಾಕೆ ಯುವತಿ? ಪತಿಯವಳ ಬಿಟ್ಟ ಅಗಲೊಲ್ಲ ಅರಗಳಿಗೆ ಪತಿಯು ಕಟ್ಟಾಕಿದಳು ಮೋಹ ಪಾಶದಲ್ಲಿ. ನಗೆಯೆಂಬ ಮಲ್ಲಿಗೆಯ ಮೆಚ್ಚು ಚೆಲ್ಲಿದಳು, ಕುಚಯುಗ ಜಂಭೀರಗಳಿಂದ ಅಕಟ ಕಟ್ಟಿದಳು, ಅಧುರ ಮಧುರವ ಕುಡಿಸಿ ಮದವೇರಿಸಿದಳು, ಬದಿಯಗಲದಂತೆ ಭಾಷೆಯಾಕೊಂಡಳಂತೆ. ಪತಿ ವಿವರಣವ ವರ್ಣಿಸಿ ಕೇಳಿದಲ್ಲೇ ಪತಿಯುಗಲದಿ ದೇಹ ಹೆಮ್ಮರ ನೀಬಲ್ಲೆ ಸತಿ ಕೇಳೆ, ನೀನಾವ ದೇಶದೊಳಿರುವೆ, ಪತಿಯಾರು, ನೀವಾವ ಜನಪದದ ಕೊರವೇ ಅಂತೆ ಸತ್ಯಭಾಮೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾಳ. ಆ ಪ್ರಶ್ನೆಗೆ ಸತ್ಯಭಾಮೆ ಒಂದು ದೀರ್ಘವಾದ ಪದ್ಯದ ಮುಖಾಂತರ ಉತ್ತರವನ್ನು ಕೊಡ್ತಾ ಇದ್ದಾಳೆ ಆಕೆ. ಯಾಕಂದರೆ ಇವರಿಬ್ಬರು ಒಳಗೆ ಅಂತರಂಗದಲ್ಲಿ ಏನೋ ಗೊತ್ತಿರ್ತದೆ, ಅದರ ಪ್ರಕಟವಾದಂತಹದ್ದು ಕೃಷ್ಣ ಕೊರವಂಜಿ ಆಗಿದ್ದು ಸತ್ಯಭಾಮೆ ನಮ್ಮ ಮನೆ ಕೃಷ್ಣ ಬರಬೇಕು ಅಂತಕ್ಕಂಥದ್ದು ಕೇಳೋದು. ಗಂಡ ನೆನಗಿಲ್ಲಾವೆ ಹೆಂಡಿರ ನಾಳುವೆ, ಗಂಡುಗಾ ದೇವಿ ನಾರಾಯಣಿ ಎಂಬೋರು ಎನ್ನ ಥಂಡ ಥಂಡ ದೇವದೈತ್ಯರ ಕೈಯ ಪೂಜೆಗೊಂಡ ಹೆಂಗಳ ಗಾಡಿಕಾರ್ತಿ ಕೊರವಂಜಿ ನಾನು. ಹಿಂದೆ ಹೇಳಿತ್ತು ನಾರಾಯಣ ನಾರಾಯಣಿ ಆದಂಥ, ಮತ್ತು ತಾನೇ ಹೇಳ್ಕೊತಾ ಇದ್ದಾಳೆ ನಾನು ನಾರಾಯಣಿ ಅಂತಕೊಂಡು. ಬೊಮ್ಮ ನಮ್ಮನೆಯ ಹೆಮ್ಮಗದಿರಿಯಾನು, ಹೆಮ್ಮಗ ಹಿರಿಯಾನು, ಹಮ್ಮಿನ ಜೀತದಾಳು ಹನುಮಾಗೆ ನವವಿಧ ಹಮ್ಮಿಣಿ ಹಣ ಕೊಟ್ಟು ಹೊಂದಿಸಿದವನು, ಉಮಾಪತಿಯು ಎನಗೆ ಮೊಮ್ಮಗನೇ ಮೋಹಿನಿ. ಇಡೀ ಆ ಭಗವಂತನ ಬಳಗವನ್ನು ಹೇಳ್ತಾ ಇದ್ದಾರೆ ಇಲ್ಲಿ. ಯಾವುದೋ ತಾರತಮ್ಯ ಇದೆ, ಬ್ರಹ್ಮ ಏನು, ವಾಯು ಏನು, ರುದ್ರ ಏನು, ಅದೆಲ್ಲವನ್ನು ಹೇಳ್ತಾ ಇದ್ದಾಳೆ. ಲಚ್ಚಿ ಎಂಬುವಳೆನ್ನ ಇಚ್ಛೆಯ ಪರಿವಾರ ಕಚ್ಚಲಂಜುವುದನ್ನು ಅಚ್ಚ ಬೆಳ್ಳಹಿ ಬೆನ್ನನಿಚ್ಚ ಹಾಸಿಗೆ ಮಾಡಿ ಬೆಚ್ಚಾದೆ ಮಲಗುವೆ, ಇಚ್ಛೆ ಬಂದಲ್ಲಿ ಪಕ್ಷಿಯ ನೇರಿ ತಿರುಗುವೆ. ಕೃಷ್ಣಲಮತ್ತಮ. ಹಾಲು ಹಳ್ಳದೊಳೆನ್ನೆ ಮನೆಯುಂಟು, ಅನಂತ ಶಾಲೆಯೊಳು ಇಡುಂಟು ಸಟಿಗಳಲ್ಲ, ಮ್ಯಾಲೆ ಶ್ರೀಭಾಗಾದೊಳು ಅಳವಿಲ್ಲದರಮನೆ ಪಾಲು ಬೇಡುವದಂಥ ದಯಾದಿಗರು ಎನಗಿಲ್ಲ. ನಿದ್ರೆ ಬಂದಲ್ಲಿ ಯೋಗ ನಿದ್ರೆಯ ಮಾಡುವೆ, ಸುದ್ದಿಯ ತರಲೊಬ್ಬ ಉದ್ಧವ ಎನಗುಂಟು, ಕದ್ದು ಮಾಜುವಳಲ್ಲ ಕರದಾವರಲ್ಲಿ ಉಂಬೆ, ಸಿದ್ಧಿಸಿ ಕೇಳನ್ನ ಸೊಲ್ಲು ಹೇಳುವೆನಲ್ಲ. ಇದು ನಮ್ಮ ಅಪರಾಧ ತಮ್ಮಣ್ಣನಲ್ಲಿ ಕೊರವಂಜಿಯನ್ನು ಕುರಿತು ಬರ್ತಕ್ಕಂಥ ಹಾಡುಗಳು. ಇಲ್ಲೇ ಕೊರವಂಜಿ ನಮ್ಮ kulagoda_tammannaನ ಪಠ್ಯದಲ್ಲಿ ಕೊರವಂಜಿ ಅಟ್ಟದ ಮೇಲೆ ಬಂದಿದ್ದಾಳೆ. ಅಲ್ಲೇ ದೂತೆಗೆ ಹೇಳ್ತಾ ಇದ್ದಾನೆ ಅವನು, ಕೇರಿ ಕೇರಿಯೊಳಾಡೂತ ಪಾಡೂತ ವೈಯಾರದಿ ಮನೆ ಮನೆ ತಿರುಗೂತ ನಾರಿ ಮಣಿಯರಿಗೆ ಶಕುನಾವ ಹೇಳೂತ ಸಾರೂತ ಸುಖವನ್ನು ಬೀರೂತ ಕೇರಿ ಕೇರಿಯೋಳಾಡೂತ ಪಾಡೂತ ಅಂತಕೊಂಡು ಹೇಳಿ. ದೂತೆ, ಕೇರಿ ಕೇರಿಗಳಲ್ಲಿ ಸುಳಿಯುತ್ತಾ ಮನೆ ಮನೆಗೆ ಹೋಗುತ್ತಾ ಕೇಳಿದವರಿಗೆ ಶಕುನ ಹಸ್ತ ಸಾಮುದ್ರಿಕೆ ಹೇಳುತ್ತಾ ಈ ಭೂಲೋಕಕ್ಕೆ ಬಂದಿದ್ದೇನೆ ಅಂತಂದ್ರೆ ನಾನು ಭೂಲೋಕದವನ ಅಲ್ಲ ಅಂತಕೊಂಡು ಹೇಳಿ ಕೊರವಂಜಿ ಹೇಳ್ತಾ ಇದ್ದಾಳೆ. ಭಾಗವತ ಅಲ್ರವ್ವ, ನಮಗೂ ಇಂಥ ಶಕುನ ಹೇಳ್ರವ್ವ ಅವರೇ ಬೇಕಾಗಿತ್ತು. ತಮಗೆ ಯಾವ್ಯಾವ ವಿದ್ಯೆ ಗೊತ್ತದ ಒಂದಿಟ್ಟು ಚಂದ ಹೇಳ್ರಲ್ಲ. ಕೊರವಂಜಿ ದೂತೆ ಕೇಳು. ಭೂತ ಬಿಡಿಸಲು ಬಲ್ಲೆ ಬೇತಾಳ ವಿದ್ಯೆಯ ಬಲ್ಲೆ, ಮಾತಾಡದ ಮೂಕರ ಮಾತಾಡಿಸಬಲ್ಲೆ, ಕೂತು ಕೇಳಿದರೊಂದು ಮಾತು ಹೇಳಲು ಬಲ್ಲೆ, ಭೂತ ಬಿಡಿಸಲು ಬಲ್ಲೆ ಬೇತಾಳ ವಿದ್ಯೆಯ ಬಲ್ಲೆ. ಇದು ನಮ್ಮ ವೆಂಕಟೇಶ್ ಪಾರಿಜಾತದಲ್ಲಿಯೂ ಸಹಿತ ಕೊರವಂಜಿ ಈ ಹಾಡನ್ನು ಹಾಡ್ತಕ್ಕಂಥದ್ದು ಅಲ್ಲಿಯೂ ನೋಡ್ತೀವಿ ನಾವು. ದೂತೆ, ನಾನು ಭೂತ ಪಿಶಾಚಿ ಬಿಡಿಸಬಲ್ಲೆ, ಬೇತಾಳ ವಿದ್ಯೆಯನ್ನು ತಿಳಿದು ಬಲ್ಲೆ, ಮಾತು ಬಾರದ ಮೂಕರನ್ನು ಮಾತಾಡಿಸಬಲ್ಲೆ. ಇದಲ್ಲದೆ ಯಾರು ಭಕ್ತಿಯಿಂದ ಕೇಳುವರೋ ಅವರ ಮನಸ್ಸಿನೊಳಗಿನ ವಿಚಾರ ಹೇಳಬಲ್ಲೆ. ನನಗೆ ಬಾರದ ವಿದ್ಯೆಯೇ ಇಲ್ಲ ದೂತೆ. ಮತ್ತೆ ಮತ್ತೆ ರಿಪೀಟ್ ಆಗ್ತಕ್ಕಂಥ ಶಬ್ದ ಕೃಷ್ಣ ಪಾರಿಜಾತದಲ್ಲಿ ಭಕ್ತಿ. ಯಾರು ಭಕ್ತಿಯಿಂದ ನನ್ನ ಹತ್ರ ಬರ್ತಾರ ಅವರಿಗೆ ನಾನು ಮುಕ್ತಿಯನ್ನು ಕೊಡ್ತೀನಿ ಅಂತಕೊಂಡು ಹೇಳಿ. ಮುಂದೆ ಏನು ನಡೀತದ ಅಂತನ್ನೋದನ್ನು ನಾಳಿನ ದಿವಸ ನೋಡೋಣಂತ. ನಿಮಗೆಲ್ಲ ನನ್ನ ನಮಸ್ಕಾರ.